ಮದ್ಯಪಾನ ಮತ್ತು ಧೂಮಪಾನ ಮಾಡಿದರೆ ಬೇಗ ಹೊಗೆ ಹಾಕೊಳ್ತೀರಾ. kannada ಕಿರುಚಿತ್ರ ನವ ಪ್ರತಿಭೆಗಳ ವೇದಿಕೆ. ಕಲೆಯನ್ನು ನಂಬಿ ಕಿರುಚಿತ್ರದ ಮೂಲಕ ಮೊದಲ ಬಾರಿಗೆ ಬಣ್ಣದ ಲೋಕಕ್ಕೆ ಆಗಮಿಸುತ್ತಿರುವ ಪ್ರತಿಭೆಗಳನ್ನು ಬೆಳೆಸಿ ಪ್ರೋತ್ಸಾಹಿಸಿ.
ವೆಂಕಟೇಶಾಯ ನಮಃ.
ಉಜ್ವಲ್, ಎಷ್ಟು ಸಲ ನಿನ್ನ ಕರೆಯೋದು? ಉಜ್ವಲ್, ಉಜ್ವಲ್, ಎಲ್ಲಿದೀಯಾ? ಗಂಟೆ ಎಷ್ಟಾಯ್ತು ನೋಡು, ಪಾಚಿ ಮಾಡುವಂತೆ ಬಾ ಪುಟ. ಉಜ್ವಲ್, ಉಜ್ವಲ್, ಎಲ್ಲಿದೀಯಾ?
ಅಮ್ಮ, ನಾನು ಇಲ್ಲಿದ್ದೀನಿ.
ತರ್ಲೆ, ನೀನಿಲ್ಲಿದೀಯಾ? ನಿಂಗಿನ್ನೂ ನಿದ್ದೆ ಬಂದಿಲ್ವಾ? ಪಾಚಿ ಮಾಡುವಂತೆ ಬಾ, ಟೈಮ್ ಎಷ್ಟಾಗಿದೆ?
ನನಗಿನ್ನೂ ನಿದ್ದೆ ಬಂದಿಲ್ಲ, ನಾನು ಆಮೇಲೆ ಮಲಗ್ತೀನಿ.
ಹಿಂಗೆಲ್ಲ ಹಠ ಮಾಡಬಾರ್ದು, ಬಾ ಮಲಗು.
ಅಮ್ಮ, ನಂಗೆ ಒಂದು ಕತೆ ಹೇಳಮ್ಮ.
ಇವತ್ತು ನನಗೆ ತುಂಬ ನಿದ್ದೆ ಬರ್ತಿದೆ ಕಂದ, ಕತೆ ನಾಳೆ ಹೇಳ್ತೀನಿ, ಇವತ್ತು ಪಾಚಿ ಮಾಡು ಆಯ್ತಾ?
ಇಲ್ಲ, ನೀನು ನನ್ನ ಕತೆ ಹೇಳ್ದೇನೆ ನಾನು ಮಲಗೋದು.
ಯಾವ ಕತೆ ಹೇಳಿ? ಅಜ್ಜಿ ಕತೆ ಹೇಳ?
ನಂಗೆ ಅಜ್ಜಿ ಕತೆನೂ ಬೇಡ, ಯಾವ ಕತೆನೂ ಬೇಡ, ನಂಗೆ ಹೊಸ ಕತೆ ಬೇಕು.
ಸರಿ ಸರಿ, ಹೇಳ್ತೀನಿ. ಒಂದೂರಲ್ಲಿ ನಿಂತರನೇ ಒಂದು ಹುಡುಗ ಇದ್ನಂತೆ. ಅವನು ನಿಂತರನೇ ಆಟ ಮಾಡ್ತಿದ್ನಂತೆ. ದಿನ ಅವರಪ್ಪನ ಜೊತೆ ಪಕ್ಕದೂರಿಗೆ ಸಂತೆಗೆ ಹೋಗ್ತಿದ್ನಂತೆ. ಊರಿಂದಾಚೆ ಒಂದು ದಾರಿ ಇತ್ತಂತೆ. ದಿನ ಆ ದಾರಿ ನೋಡ್ತಾ ಒಂದಿನ ಅವರಪ್ಪನ ಕೇಳ್ತಾನಂತೆ, ಅಪ್ಪ, ಈ ದಾರಿ ಎಲ್ಲೋಗುತ್ತೆ? ಯಾಕೆ ಈ ದಾರಿಯಲ್ಲಿ ಯಾರೂ ಹೋಗಲ್ಲ? ಅದಕ್ಕೆ ಅವರಪ್ಪ ಹೇಳ್ತಾರೆ, ಈ ದಾರಿಯಲ್ಲಿ ಒಂದು ರತ್ನಗಂಬಲಿ ಇದೆ, ಅದ್ರ ಮೇಲೆ ಕೂತ್ಕೊಂಡ್ರೆ ಆಕಾಶದಾಚೆ ಇರೋ ಮಾಯಾಲೋಕಕ್ಕೆ ಕರ್ಕೊಂಡೋಗುತ್ತೆ. ಅಲ್ಲಿ ಒಬ್ಬ ದೊಡ್ಡ ರಾಕ್ಷಸ ಇದ್ದಾನೆ, ಅದಕ್ಕೆ ಆ ದಾರಿಯಲ್ಲಿ ಯಾರೂ ಹೋಗಲ್ಲ ಅಂತ ಹೇಳ್ತಾನೆ.
ಒಂದಿನ ಅವನು ಆ ಮಾಯಾಲೋಕ ನೋಡಲೇಬೇಕು ಅಂತ ಆ ದಾರಿಗೆ ಹೋಗ್ತಾನೆ.
ಅಮ್ಮ, ನಂಗೊಂದು ಕತೆ ಹೇಳಮ್ಮ.
ಒಂದೂರಲ್ಲಿ ನಿಂತರನೇ ಒಂದು ಹುಡುಗ ಇದ್ನಂತೆ. ಅವನು ನಿಂತರನೇ ಆಟ ಮಾಡ್ತಿದ್ನಂತೆ. ದಿನ ಅವರಪ್ಪನ ಜೊತೆ ಪಕ್ಕದೂರಿಗೆ ಸಂತೆಗೆ ಹೋಗ್ತಿದ್ನಂತೆ. ಊರಿಂದಾಚೆ ಒಂದ್ ದಾರಿ ಇತ್ತಂತೆ. ಈ ದಾರಿಯಲ್ಲಿ ಒಂದು ರತ್ನಗಂಬಲಿ ಇದೆ. ಅದ್ರ ಮೇಲ್ ಕೂತ್ಕೊಂಡ್ರೆ ಆಕಾಶದಾಚೆ ಇರೋ ಮಾಯಾಲೋಕಕ್ಕೆ ಕರ್ಕೊಂಡೋಗುತ್ತೆ.
ಉಜ್ವಲ್, ನನ್ನ ಮೇಲೆ ಕುಳಿತುಕೋ ಬಾ ಉಜ್ವಲ್.
ಅಮ್ಮ, ಇಲ್ಲಿ ರತ್ನ ಗಂಬಲಿ ಇದೇನಾ? ಇದು ಮೇಲ್ ಕೂತ್ಕೊಂಡ್ರೆ ಮಾಯಾಲೋಕಕ್ಕೆ ಹೋಗ್ಬೋದು.
ಕುಳಿತುಕೋ ಉಜ್ವಲ್.
ಅಬ್ಬಾ, ಮಿಷನ್ ಮೇಲೆ ಬಂದಿದ್ದೀನಿ.
ಅಮ್ಮ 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 ಭಯ ಅಮ್ಮ ಭಯ ಅಮ್ಮ ಭಯ ಅಮ್ಮ ಭಯ ಅಮ್ಮ ಭಯ ಅಮ್ಮ ಭಯ.
ಏನಾಯ್ತು? ಏನಾಯ್ತು ಚಿನ್ನು? ಏನಾಯ್ತಪ್ಪ?
ಗುಮ್ಮ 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 ಗುಮ್ಮ.
ಎಲ್ಲಮ್ಮ? ಎಲ್ಲಿ ನೋಡ್ದೆ?
ಗುಮ್ಮ.
ಕನ್ಸು ಬಿತ್ತ ಪುಟ?
ನಾವು ಮಕ್ಕಳ ಮನಸ್ಸಿನಲ್ಲಿ ತುಂಬುವ ಒಳ್ಳೆಯ ವಿಷಯಗಳನ್ನು ಅವರ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೆ. ಅದೇ ರೀತಿ ನಾವು ಹೇಳುವ ಕೆಟ್ಟ ಕಥೆಗಳು ಮತ್ತು ಭಯಾನಕ ಕಥೆಗಳು ಅವರ ಮನಸ್ಸಿನಲ್ಲಿ ಅಷ್ಟೇ ಪ್ರಭಾವ ಬೀರುತ್ತವೆ. ಆದ್ದರಿಂದ ಮಕ್ಕಳಿಗೆ ನೀತಿ ಕಥೆಗಳನ್ನು ಹೇಳಿ ಅವರ ಮನಸ್ಸಿನಲ್ಲಿ ಒಳ್ಳೆಯ ವಿಷಯಗಳನ್ನು ತುಂಬಿ.